ನಮಸ್ಕಾರ ಎಲ್ರಿಗೂ, ಶುಭ ಸಂಜೆ. ಇವತ್ತಿನ ಕ್ರಿಕೆಟ್ ಸುದ್ದಿಗಳಿಗೆ ಸ್ವಾಗತ. ಮೊದಲನೇದಾಗಿ ಇವತ್ತು India vs New Zealand first Twenty20 ನಡೆಯಲಿದೆ. ಇದು ವಿದರ್ಭ ಕ್ರಿಕೆಟ್ ಅಸೋಸಿಯೇಷನ್ ಸ್ಟೇಡಿಯಂ, ನಾಗ್ಪುರ, ಮಹಾರಾಷ್ಟ್ರದಲ್ಲಿ ನಡೆಯಲಿದೆ. ಇನ್ನು ಈ ಸೀರೀಸಲ್ಲಿ ಐದು Twenty20 ಮ್ಯಾಚ್ ಇದೆ. ಇನ್ನು ನೆಕ್ಸ್ಟು Twenty20 world cup ಬರೋದ್ರಿಂದ ಈ ಸೀರೀಸು ತುಂಬ ಪ್ರಾಮುಖ್ಯತೆ ಪಡ್ಕೊಂಡಿದೆ. ಹಾಗೆ ನೆಕ್ಸ್ಟ್ ವರ್ಲ್ಡ್ ಕಪ್ಪು ಇಂಡಿಯಾದಲ್ಲೇ ಇರೋದ್ರಿಂದ ಇದು ತುಂಬ ಪ್ರಾಮುಖ್ಯತೆ ಪಡ್ಕೊಂಡಿದೆ ಅಂತ ಹೇಳ್ಬೋದು. ಇನ್ನು ಇಂಡಿಯಾ ಟೀಮ್ ಅನೌನ್ಸ್ ಆಗಿದೆ ಆಲ್ರೆಡಿ ವರ್ಲ್ಡ್ ಕಪ್ಪಿಗೆ. ಅದೇ ಟೀಮು ಇಲ್ಲ ಆಡ್ತಾ ಇದ್ದಾರೆ. ತಿಲಕ್ ವರ್ಮ ಅವರು ಹೊರಗೆ ಬಿದ್ದಿದ್ದಾರೆ, ಶ್ರೇಯಸ್ ಅಯ್ಯರ್ ಅವರು ಒಳಗೆ ಬಂದಿದ್ದಾರೆ. ಹಾಗೆ ವಾಷಿಂಗ್ಟನ್ ಸುಂದರ್ ಅವರು ಇಂಜುರಿಯಿಂದ ಹೊರಗೆ ಹೋಗಿದ್ರು, ಅವ್ರ ಕಡೆಯಿಂದ ರವಿ ಬಿಷ್ಣೋಯ್ ಅವರು ಒಳಗೆ ಬಂದಿದ್ದಾರೆ ಅಂತ ಹೇಳ್ಬೋದು. ಒಂದೊಳ್ಳೆ ಟೀಮ್ ಇದೆ ಇಂಡಿಯಾದು. ಬೂಮ್ರಾ ಅವರು ವಾಪಸ್ ಬಂದಿದ್ದಾರೆ ಅಂತಲೂ ಹೇಳ್ಬೋದು. ಇನ್ನು ಮಿಚೆಲ್ ಸ್ಯಾಂಟ್ನರ್ ಕ್ಯಾಪ್ಟನ್ ಆಗಿದ್ದಾರೆ. ಅವ್ರ ಕಡೆಯೂ ಡೇನಿಯಲ್ ಕಾನ್ವೆ ಅವರು ಇದ್ದಾರೆ, ರಚಿನ್ ರವೀಂದ್ರ, ಡೇರಿ ಮಿಚ್ಚಲು, ಗ್ಲೇನ್ ಫಿಲಿಪ್ಸು, ಇಶ್ ಸೋದಿ ಅಂತ ಒಳ್ಳೆ ಪ್ಲೇಯರ್ ಇದ್ದಾರೆ. ಒಳ್ಳೆ ಪೈಪೋಟಿಯುತ ಮ್ಯಾಚನ್ನ ನಿರೀಕ್ಷಣೆ ಮಾಡ್ಬೋದು. ಇನ್ನು ಇಶಾನ್ ಕಿಶನ್ ಅವರು ಆಫ್ಟರ್ ಲಾಂಗ್ ಟೈಮು ಟೀಮಿಗೆ ವಾಪಸ್ ಆಗಿದ್ದಾರೆ. ಅವರು ಟೀಮ್ ಒಳಗೆ ಇನ್ಕ್ಲೂಡ್ ಆಗ್ಬೋದು ಥರ್ಡ್ ಪೊಸಿಷನ್ಗೆ ಮೈಟ್ ಬಿ. ಒಂದು ಒಳ್ಳೆ ಅಭಿಷೇಕ್ ಶರ್ಮಾ ಅವರ ಒಂದು ಸ್ಫೋಟಕ ಇನ್ನಿಂಗ್ಸ್ ಕೂಡ ನೋಡ್ಬೋದು ಅಂತಲೇ ಹೇಳ್ಬೋದು. ಒಂದೊಳ್ಳೆ ಮ್ಯಾಚ್ ಇದೆ ಇದು. ಜಿಯೋ ಹಾಟ್ಸ್ಪಾಟಲ್ಲೂ ಕೂಡ ಲೈವ್ ಇರುತ್ತೆ. ಮ್ಯಾಚು 7:30ಗೆ ಶುರು ಆಗುತ್ತೆ ಇಂಡಿಯನ್ ಟೈಮಿಂಗ್ಸಲ್ಲಿ ಅಂತ ಹೇಳ್ಬೋದು. ಇನ್ನು ನೆಕ್ಸ್ಟ್ ಇವತ್ತು Afghanistan vs West Indies ಎರಡನೇ Twenty20 Dubai international cricket ಸ್ಟೇಡಿಯಮಲ್ಲಿ ನಡೆಯುತ್ತೆ. ಇದು ಕೂಡ ನೆಕ್ಸ್ಟ್ ಬರುವ ಒಂದು Twenty20 ವರ್ಲ್ಡ್ ಕಪ್ಪಿಂದ ಪ್ರಾಮುಖ್ಯತೆ ಪಡ್ಕೊಂಡಿದೆ. ಫಸ್ಟು Twenty20 Afghanistan ಅವರು 38 ರನ್ನಿಂದ ವಿನ್ ಆಗಿದ್ರು. ಹಾಗಾಗಿ ನೆಕ್ಸ್ಟ್ ಬರೋ ಎರಡು Twenty20 world matches win ಆಗಲೇಬೇಕಾದ ಪರಿಸ್ಥಿತಿಯಲ್ಲಿ ವೆಸ್ಟ್ ಇಂಡೀಸ್ ಇದೆ ಅಂತ ಹೇಳ್ಬೋದು. ಇನ್ನು BBL ಇವತ್ತು ಹೋಬಾರ್ಟ್ ಹರಿಕೇನ್ಸ್ versus Melbourne Star not out match ನಡೀತು. ಇದು ಹೋಬಾರ್ಟ್ ಗ್ರೌಂಡಲ್ಲಿ ನಡೀತು. ಹಾಗೆ ಮೆಲ್ಬರ್ನ್ ಸ್ಟಾರ್ಸ್ ಅವರು ಟಾಸ್ ವಿನ್ ಆಗಿ ಬಾಲಿಂಗ್ ತೊಗೊಂಡ್ರು. ಇನ್ನು ಫಸ್ಟ್ ಬ್ಯಾಟಿಂಗ್ ಬಂದ ಹೋಬಾರ್ಟ್ ಹರಿಕೇನ್ಸ್ ಅವರು 10 ಓವರಲ್ಲಿ 114 ರನ್ ಗಳಿಸಿದ್ರು, 5 ವಿಕೆಟ್ ಕಳ್ಕೊಂಡು ಅಂತ ಹೇಳ್ಬೋದು. ಇನ್ನು 10 ಓವರಿಗೆ ಸೀಮಿತ ಆಗಿತ್ತು ಮಳೆ ಬಂದ ಕಾರಣ. ಇನ್ನು ಬೇವು ವೆಬ್ ಸ್ಟಾರ್ಸ್ ಅವರು 26 ಬಾಲಿಗೆ 47 ರನ್ ಹೊಡೆದ್ರು. ಒಂದು ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟರು. ಅವ್ರಿಗೆ ಪರ್ಫಾರ್ಮೆನ್ಸಿಗೆ ಮ್ಯಾನ್ ಆಫ್ the match ಕೂಡ ಸಿಕ್ತು. ಇನ್ನು ಹ್ಯಾರಿಸ್ ರಾಫ್ ಅವರು ಬಾಲಿಂಗ್ನಲ್ಲಿ 2 ವಿಕೆಟ್ ಪಡ್ಕೊಂಡ್ರು. ಇನ್ನು ಮೆಲ್ಬರ್ನ್ ಸ್ಟಾರ್ಸ್ ಅವರು ಚೇಸಿಂಗ್ ಶುರು ಮಾಡಿದಾಗಲೇ ಮಳೆ ಬಂತು. ಹಾಗಾಗಿ ಟಾರ್ಗೆಟ್ನ 7 ಓವರಿಗೆ 85 ರನ್ ಕೊಟ್ಟಿದ್ದರು. ಆದರೆ ಮೆಲ್ಬರ್ನ್ ಸ್ಟಾರ್ಸ್ ಅವರು 7 ಓವರಿಗೆ 81 ರನ್ ಅಷ್ಟೇ ಹೊಡೆಯಲು ಸಾಧ್ಯ ಆಯಿತು, 4 ವಿಕೆಟ್ ಕಳ್ಕೊಂಡು. ಅದರಿಂದ ಹೋಬಾರ್ಟ್ ಹರಿಕೇನ್ಸ್ ಅವರು 3 ರನ್ನಿಂದ ವಿನ್ ಆಗಿ ಫೈನಲ್ಗೆ ತೇರ್ಗಡೆ ಆದರು ಅಂತ ಹೇಳ್ಬೋದು. ಇನ್ನು ಮೆಲ್ಬರ್ನ್ ಸ್ಟಾರ್ಸ್ ಕಡೆ ಜಾಕ್ ಕಾರ್ಕ್ಲ್ ಅವರು 31, ಹಾಗೆ ಹಿಲ್ಟನ್ ಕಾರ್ಟ್ ರೈಟ್ ಅವರು not out ಆಗದೆ 15 ರನ್ ಹೊಡೆದ್ರು ಅಂತ ಹೇಳ್ಬೋದು. ಇನ್ನು ಬಾಲಿಂಗ್ನಲ್ಲಿ ಹೋಬಾರ್ಟ್ ಪರ ರೇಲಿ ಮೆರ್ಡಿತ್ ಅವರು 2 ವಿಕೆಟ್ ಪಡ್ಕೊಂಡ್ರು ಅಂತ ಹೇಳ್ಬೋದು. ಲಾಸ್ಟ್ ಓವರಲ್ಲಿ 26 ರನ್ ಬೇಕಿತ್ತು ಮೆಲ್ಬರ್ನ್ ಸ್ಟಾರ್ಸ್ಗೆ ಗೆಲ್ಲಕ್ಕೆ ಅಂತ ಹೇಳ್ಬೋದು. ಆದರೆ 22 ರನ್ ಅಷ್ಟೇ ಬಿಟ್ಕೊಟ್ರು ಮಿಚೆಲ್ ಓವನ್ ಅಂತ ಹೇಳ್ಬೋದು. ಇನ್ನು ಕೊನೆಯ ಬಾಲಲ್ಲಿ 5 ರನ್ ಬೇಕಿತ್ತು, ಆದರೆ ಕೇವಲ 1 ರನ್ನಿಗೆ ಅಷ್ಟೇ ತೃಪ್ತರಾದರು ಕಾರ್ಟ್ ರೈಟ್ ಅಂತ ಹೇಳ್ಬೋದು. ಒಂದು ಒಂದು ಪೈಪೋಟಿಯುತ ಮ್ಯಾಚ್ ಇದಾಗಿತ್ತು ಅಂತಲೇ ಹೇಳ್ಬೋದು. ಇನ್ನು ಬಿಗ್ ಬ್ಯಾಶಲ್ಲಿ 23ನೇ ತಾರೀಕು ನಾಡ್ದು ಸಿಡ್ನಿ ಸಿಕ್ಸರ್ಸ್ ವರ್ಸಸ್ ಹೋಬಾರ್ಟ್ ಹರಿಕೇನ್ಸ್ ಚಾಲೆಂಜರ್ match ಇದೆ. ಈ ಮ್ಯಾಚಲ್ಲಿ ಗೆದ್ದವರು ಫೈನಲಿಗೆ ಹೋಗಿ ಪರ್ತ್ ಸ್ಕಾಚರ್ ವಿರುದ್ಧ ಫೈನಲ್ ಮ್ಯಾಚ್ ಆಡಬೇಕಾಗತ್ತೆ ಅಂತ ಹೇಳ್ಬೋದು. ಇನ್ನು ಮೊನ್ನೆ ಸೋಮವಾರ ಪರ್ಲ್ ರಾಯಲ್ಸ್ ವರ್ಸಸ್ ಜೋಹಾನ್ಸ್ಬರ್ಗ್ ಸೂಪರ್ ಕಿಂಗ್ಸ್ 30ನೇ ಮ್ಯಾಚ್ ಇತ್ತು ಸೌತ್ ಆಫ್ರಿಕಾ T20ಲಿ. ಇದು ಬೋಲ್ಯಾಂಡ್ ಪಾರ್ಕ್ ಪರ್ಲಲ್ಲಿತ್ತು. ಜೋಬರ್ಗ್ ಸೂಪರ್ ಕಿಂಗ್ಸ್ ಅವರು ಟಾಸ್ ವಿನ್ ಆಗಿ ಬ್ಯಾಟಿಂಗ್ ಕೂಡ ಪಡ್ಕೊಂಡಿದ್ರು. ಇನ್ನು ಫಸ್ಟ್ ಬ್ಯಾಟಿಂಗ್ ಬಂದ ಜೋಬರ್ಗ್ ಸೂಪರ್ ಕಿಂಗ್ಸ್ ಅವರು 20 ಓವರ್ಗಳಲ್ಲಿ 166 ರನ್ ಹೊಡೆದ್ರು, 5 ವಿಕೆಟ್ ಕಳ್ಕೊಂಡು ಒಂದು ಒಳ್ಳೆಯ ಪರ್ಫಾರ್ಮೆನ್ಸ್ ಕೊಟ್ಟರು ಅಂತ ಹೇಳ್ಬೋದು. ಇನ್ನು ಬ್ಯಾಟಿಂಗ್ನಲ್ಲಿ ಲೂಯಿಸ್ ಡ್ಯೂ ಪೋಲಿ ಅವರು 27 ಬಾಲಿಗೆ 54 ರನ್ ಹೊಡೆದ್ರು. ಈ ಪರ್ಫಾರ್ಮೆನ್ಸಿಗೆ ಅವರಿಗೆ ಮ್ಯಾನ್ ಆಫ್ the match ಕೂಡ ದೊರೀತು. ಇನ್ನು ಜೋಬರ್ಗ್ ಪರ ಇತರ ಬ್ಯಾಟ್ಸ್ಮನ್ ಓಪನರ್ ಆದ ನೀಲ್ ಟಿಮ್ಮರ್ಸ್ ಅವರು 39 ಹೊಡೆದ್ರು. ಪೇಪರ್ ಅವರು 27, ಮ್ಯಾಥ್ಯೂ ಡಿ ವಿಲಿಯರ್ಸ್ ಅವರು 27 ರನ್ ಹೊಡೆದ್ರು. ಇನ್ನು ಬಾಲಿಂಗ್ನಲ್ಲಿ ವಾಸ್ಕರ್ ಸಲಮಂಕೇಲ್ ಅವರು 2 ವಿಕೆಟ್ ಪಡ್ಕೊಂಡ್ರು. ಇನ್ನು ಚೇಸಿಂಗ್ ಬೆನ್ನತ್ತಿದ ಪರ್ಲ್ ರಾಯಲ್ಸ್ ಅವರು 18.1 ಓವರ್ಗಳಲ್ಲಿ ಕೇವಲ 122 ರನ್ನಿಗೆ ಆಲ್ಔಟ್ ಆದರು. ಇದರಿಂದ ಜೋಬರ್ಗ್ ಸೂಪರ್ ಕಿಂಗ್ಸ್ ಅವರು 44 ರನ್ನಿಂದ ಈ ಮ್ಯಾಚನ್ನು ಗೆದ್ದರು ಅಂತ ಹೇಳ್ಬೋದು. ಇನ್ನು ಪರ್ಲ್ ರಾಯಲ್ಸ್ ಕಡೆ ಡಾನ್ ಲಾರೆನ್ಸ್ 45 ಬಿಟ್ಟರೆ ಮತ್ತು ಓಪನರ್ ಆದ ಲೋಯನ್ ಡಿ ಪೀಟರಿಯಸ್ 32 ಬಿಟ್ಟರೆ ಬೇರೆ ಯಾರಿಂದ ಅಷ್ಟೊಂದು ಪ್ರದರ್ಶನ ಬಂದಿಲ್ಲ. ಇನ್ನು ಬಾಲಿಂಗ್ನಲ್ಲಿ ಜೋಬರ್ಗ್ ಸೂಪರ್ ಕಿಂಗ್ಸ್ ಪರ ಸುಬ್ರಾಯ್ ಅವರು ಒಳ್ಳೆಯ ಒಂದು ಬಾಲಿಂಗ್ ಪ್ರದರ್ಶನ ಕೊಟ್ಟರು. ಇವರು 3 ವಿಕೆಟ್ ಪಡ್ಕೊಂಡ್ರು. ಹಾಗೆ ನಂಟ್ರೆ ಬರ್ಗರ್ 2, ಹಾಗೆ ಇಮ್ರಾನ್ ತಾಹಿರ್ ಅವರು 2 ವಿಕೆಟ್ ಪಡ್ಕೊಂಡ್ರು ಅಂತ ಹೇಳ್ಬೋದು. ಇನ್ನು ಈ ಗೆಲುವಿನೊಂದಿಗೆ ಜೋಬರ್ಗ್ ಸೂಪರ್ ಕಿಂಗ್ಸ್ ಕೂಡ ತೇರ್ಗಡೆ ಆದರು ಫೈನಲ್ಗೆ ಅಂತ ಹೇಳ್ಬೋದು. ಇನ್ನು ನೋಡೋದು ಯಾರ್ಯಾರು ಕ್ವಾಲಿಫೈ ಆಗಿದ್ದಾರೆ ಅಂತ ನೋಡೋದಾದರೆ, ಮೊದಲನೇದಾಗಿ ಸನ್ರೈಸ್ ಈಸ್ಟರ್ನ್ ಕೇಪ್ ಅವರು 10 ಮ್ಯಾಚಿಗೆ 5 ಮ್ಯಾಚ್ ವಿನ್ ಆಗಿ 3 ಸೋತಿ 2 ನೋ ರಿಸಲ್ಟ್ ಬಂದು ಫಸ್ಟು ಪ್ಲೇಸಲ್ಲಿ ತೇರ್ಗಡೆ ಆಗಿದ್ದಾರೆ. ಹಾಗೆ ಪ್ರಿಟೋರಿಯಾ ಕ್ಯಾಪಿಟಲ್ಸ್ ಅವರು 10 ಮ್ಯಾಚಿಗೆ 5 ವಿನ್ ಆಗಿ ಸೆಕೆಂಡ್ ಪ್ಲೇಸಲ್ಲಿದ್ದಾರೆ. ಹಾಗೆ ಪರ್ಲ್ ರಾಯಲ್ಸ್ ಅವರು ಥರ್ಡ್ ಪೊಸಿಷನಲ್ಲಿ 10ಕ್ಕೆ 5 ವಿನ್ ಆಗಿ ಅವರು ಥರ್ಡ್ ಪೊಸಿಷನ್ ಇದ್ದಾರೆ. ಹಾಗೆ ಜೋಬರ್ಗ್ ಸೂಪರ್ ಕಿಂಗ್ಸ್ ಅವರು 10ಕ್ಕೆ 4 ವಿನ್ ಆಗಿ ಫೋರ್ತ್ ಪೊಸಿಷನಲ್ಲಿ ನೆಕ್ಸ್ಟ್ ರೌಂಡಿಗೆ ಕ್ವಾಲಿಫೈ ಆದರು. ಹಾಗೆ ಇನ್ನು ನೋಡೋದಾದರೆ ಡರ್ಬನ್ ಸೂಪರ್ ಜೈಂಟ್ಸ್ ಅವರು ಕ್ವಾಲಿಫೈ ಆಗಿಲ್ಲ. ಹಾಗೆ ಹೋದ ವರ್ಷದ ಚಾಂಪಿಯನ್ಸ್ ಆದ MI Cape Town ಅವರು ಕೂಡ ಕ್ವಾಲಿಫೈ ಆಗಿಲ್ಲ. ಫಿಫ್ತ್ ಪೊಸಿಷನಲ್ಲಿ ಡರ್ಬನ್ ಸೂಪರ್ ಜೈಂಟ್ಸ್ 10 ಮ್ಯಾಚಿಗೆ 3 ವಿನ್ ಆದರು. ಹಾಗೆ MI ಅವರು 10 ಮ್ಯಾಚಿಗೆ 3 ವಿನ್ ಆದರು ಅಂತ ಹೇಳ್ಬೋದು. ಇನ್ನು ನಾಳೆಯಿಂದ ಒಂದು ಕ್ವಾಲಿಫೈಯರ್ ಮ್ಯಾಚ್ಗಳು ಕೂಡ ನಡೆಯಲಿದೆ ಅಂತ ಹೇಳ್ಬೋದು. ಒಳ್ಳೆಯ ಒಂದು ಪೈಪೋಟಿಯುತ ಪ್ರದರ್ಶನ ನಿರೀಕ್ಷಣೆ ಮಾಡ್ಬೋದು. ಕ್ವಾಲಿಫೈಯರ್ 1 ಇದೆ ಇವತ್ತೇ ಡರ್ಬನ್ ಕಿಂಗ್ಸ್ ಮೇಡಲ್ಲಿ Sunrise Eastern Cape versus Pretoria Capitals. ನಾಳೆ ಎಲಿಮಿನೇಟರ್ ಇದೆ Paarl Royals versus Joburg Super Kings ಅಂತ ಹೇಳ್ಬೋದು. ಇದು ಜಿಯೋ ಹಾಟ್ಸ್ಟಾರಲ್ಲಿ ಲೈವ್ ಕೂಡ ಇರುತ್ತೆ. ಹಾಗೆ ಇನ್ನು ಸೂಪರ್ ಸ್ಮ್ಯಾಶಲ್ಲಿ ಇವತ್ತು ಕ್ಯಾಂಟರ್ಬರಿ ವರ್ಸಸ್ ಓಟಾಗ ಮ್ಯಾಚ್ ಇತ್ತು ಚರ್ಚ್ ಸ್ಟ್ರೀಟ್ ಹಗ್ಲೆ ಓವಲಲ್ಲಿ. ಇದು ವಿತೌಟ್ ಟಾಸು ಮ್ಯಾಚ್ ಅಬಾಂಡೆಡ್ ಆಯಿತು ಡ್ಯೂ ಟು ರೈನ್. ನಿನ್ನೆನೂ match without toss match cancel ಆಗಿತ್ತು. ತುಂಬ ಮ್ಯಾಚ್ಗಳು ಈ ಸೀರೀಸಲ್ಲಿ ಮಳೆಯಿಂದ ಕ್ಯಾನ್ಸಲ್ ಆಗ್ತಿದೆ ಅಂತ ಹೇಳ್ಬೋದು.
ಇನ್ನು ನಿನ್ನೆ ಅಂಡರ್-19 ವರ್ಲ್ಡ್ ಕಪ್ಪಲ್ಲಿ ನ್ಯೂಜಿಲ್ಯಾಂಡ್ ಅಂಡರ್-19, ಬಾಂಗ್ಲಾದೇಶ್ ಅಂಡರ್-19 ನೋ ರಿಸಲ್ಟ್ ಬಂತು ಡ್ಯೂ ಟು ರೈನ್. 10 ಓವರಿಗೆ 51 ರನ್ ಹೊಡೆದಿದ್ರು ಒಂದು ವಿಕೆಟ್ ಕಳ್ಕೊಂಡು. ಅವಾಗ ಮಳೆ ಬಂದ್ರಿಂದ ಮ್ಯಾಚ್ ಕೂಡ ಕ್ಯಾನ್ಸಲ್ ಆಯಿತು. ಇನ್ನು ಜಪಾನ್ ಅಂಡರ್-19, ಆಸ್ಟ್ರೇಲಿಯಾ ಅಂಡರ್-19ರಲ್ಲಿ ಆಸ್ಟ್ರೇಲಿಯಾ ಅಂಡರ್-19 ಅವರು 8 ವಿಕೆಟಿಂದ ಈ ಮ್ಯಾಚನ್ನು ಗೆದ್ದರು ಅಂತ ಹೇಳ್ಬೋದು. ಇನ್ನು ಆಲ್ರೆಡಿ ಆಸ್ಟ್ರೇಲಿಯಾವರು ನೆಕ್ಸ್ಟ್ ರೌಂಡಿಗೆ ಕ್ವಾಲಿಫೈ ಕೂಡ ಆದರು ಅಂತ ಹೇಳ್ಬೋದು. ಇದಿಷ್ಟು ಇವತ್ತಿನ ಕ್ರಿಕೆಟ್ ಸುದ್ದಿ ಆಗಿತ್ತು. ಧನ್ಯವಾದಗಳು.